ನನಗೆ 91, ನನ್ನ ಹೆಂಡತಿಗೆ 87. ಏನು ಮಾಡೋದು ಆಗಲ್ಲ. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿನೇ ಬಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ನಮಗೆ ದರ್ಶನ ಮಾಡಿಸಿ. ಹೇಗೆ ಮರೀಲಿ ನಾನು? ಇದು 150 ಕೋಟಿ ಜನಸಂಖ್ಯೆ ಇರೋ ದೇಶ. ನಾನು ಮೋದಿಯವರನ್ನ ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಆಕಸ್ಮಿಕವಾಗಿ ನಾನು ಪ್ರಧಾನಮಂತ್ರಿ ಆದೆ. ಆಕಸ್ಮಿಕವಾಗಿ ಕೇವಲ 10.5 ತಿಂಗಳಿದ್ದೆ ಅಲ್ಲಿ. ನಾನು ಏನು ಮಾಡಿದ್ದೇನೆ ಅನ್ನೋದ್ರ ಬಗ್ಗೆನೂ ಚರ್ಚೆ ಬೇಡ, ನನ್ನ ಹೋರಾಟದ ಬಗ್ಗೆನೂ ಚರ್ಚೆ ಬೇಡ. ಆದರೆ ಒಂದು, ಈ ದೇಶ 150 ಕೋಟಿ ಜನಸಂಖ್ಯೆ, ಹಲವಾರು ಸಮುದಾಯಗಳಿದ್ದಾವೆ. ಅದೆಲ್ಲವನ್ನೂ ಹಿಡಿತದಲ್ಲಿ ಇಟ್ಟು ಈ ದೇಶವನ್ನು ಆಳತಕ್ಕಂಥ ಶಕ್ತಿ ಯಾರಿಗಾದರೂ ಇದ್ದರೆ ಅದು ಮೋದಿಯವರಿಗೆ. ನಾನು ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಇವತ್ತು ಈ ದೇಶ 150 ಕೋಟಿ ವಿವಿಧ ಮಠಗಳಿದ್ದಾವೆ, ವಿವಿಧ ಸಂಸ್ಥೆಗಳಿದ್ದಾವೆ, ಧಾರ್ಮಿಕ ಸಂಸ್ಥೆಗಳು. ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ, ದಶರಥನ ಮಗ ರಾಮ. ಆ ಸ್ಥಳದ ಇತಿಹಾಸದ ಬಗ್ಗೆ ನಾನು ವಿಶ್ಲೇಷಣೆ ಮಾಡಲ್ಲ. ಎಂಥ ಅದ್ಭುತವಾದ ಕಾರ್ಯಕ್ರಮ. ನಾನು ನನ್ನ ಶ್ರೀಮತಿಯವರು ಹೋಗಿದ್ದೆ. ಒಂದು ವ್ಯಕ್ತಿತ್ವ ಇದೆಯಲ್ಲ, ಅದ್ರ ಬಗ್ಗೆ ತುಂಬ ಕಷ್ಟ ಹೇಳೋದು, ವರ್ಣನೆ ಮಾಡೋದು. 11 ದಿನ ಉಪವಾಸ, ಅದ್ರ ಬಗ್ಗೆ ಲಘುವಾಗಿ ಮಾತನಾಡಿದಂಥ ಮಹಾನಾಯಕರು ಇದ್ದಾರೆ. ಹಣ್ಣು, ಹಾಲು ಅಥವಾ ಎಳ್ನೀರು, ಇದರ ಬಗ್ಗೆ ವ್ಯಾಖ್ಯಾನ ಮಾಡುವಂಥ ಮಹಾನಾಯಕ ಅವ್ರಿಗೆ ಭಗವಂತ ಈಗಲಾದರೂ ತಿಳುವಳಿಕೆ ಕೊಡಲಿ ಅಂತೇಳಿ ಅಷ್ಟೇ ಹೇಳ್ತೇನೆ. 3 ದಿನ ಆದರೆ ಸಾಕು ಅಂದರೆ ಪ್ರಾಣ ಪ್ರತಿಷ್ಠಾಪನೆ 11 ದಿನ. ಆ 11 ದಿನದಲ್ಲೂ ಅನೇಕ ಕಾರ್ಯಕ್ರಮ ಮಾಡಿದ್ರು.
ದಕ್ಷಿಣಕ್ಕೆ ಒಂದು, ಎಲ್ಲಿ ಶ್ರೀರಾಮ ಲಿಂಗ ಪ್ರತಿಷ್ಠಾಪನೆ ಮಾಡಿದ್ದಾನೋ ಅಲ್ಲಿ ಸ್ನಾನ ಮಾಡ್ತಾರೆ. ಅವರ ಮನಸ್ಸಲ್ಲಿ ಎಷ್ಟು ದೃಢ ಸಂಕಲ್ಪ ಇತ್ತು. ಆಂಧ್ರದಲ್ಲಿ ವೀರಭದ್ರನ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ದೇಶದಲ್ಲಿ ಇನ್ನೊಂದು 4-5 ವರ್ಷ ಬೇಕಾಗ್ಬೋದು ಅಥವಾ 3 ವರ್ಷದಲ್ಲೇ ಮಾಡ್ತಾರೆ. ನಿಜವಾದ ಅಯೋಧ್ಯೆಯನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ, ಈಗ ಏನು ಅಯೋಧ್ಯೆಯನ್ನು ನಾವು ನೋಡ್ಕೊಂಡು ಬಂದ್ವಿ ಮೊನ್ನೆ, ಅದು ಬಾಲರಾಮ ಆನಂದ ಆಗುತ್ತೆ. ಮೈಸೂರು 100 ವರ್ಷದಲ್ಲಿ ಆನಂದ ಆಗುತ್ತೆ. ಆದರೆ ಆ ಜನಜಂಗುಳಿ, ನನಗೆ 91, ನನ್ನ ಹೆಂಡತಿಗೆ 87, ಏನು ಮಾಡೋದು ಆಗಲ್ಲ. ಆದರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿನೇ ಬಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ನಮಗೆ ದರ್ಶನ ಮಾಡಿಸಿ. ಹೇಗೆ ಮರೀಲಿ ನಾನು?
ಇದು wrightnews.